ನಮಸ್ತೆ ಎಲ್ಲರಿಗೂ, welcome to Shruti Edu Center. Friends, ಇಂದಿನ ತರಗತಿಯಲ್ಲಿ ಕನ್ನಡ ವ್ಯಾಕರಣದಲ್ಲಿ ಮುಖ್ಯವಾದಂತಹ ವಿಷಯವಾಗಿರುವಂತಹ ಸಮಾಸದ ಒಂದು ವಿಧವಾಗಿರುವಂತಹ ಅಂಶಿ ಸಮಾಸದ ಬಗ್ಗೆ ತಿಳಿದುಕೊಳ್ಳೋಣ. ಹಾಗಿದ್ರೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಹೊಂದಿ, ಹಾಗೆಯೇ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವೀಕ್ಷಿಸಿ. ಇದರಿಂದ ನಿಮಗೆ ಅಂಶಿ ಸಮಾಸದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ದೊರೆಯುತ್ತದೆ. ಹಾಗೆಯೇ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳು ಅಂದರೆ ಸಂಪೂರ್ಣ ಅಂಕಗಳನ್ನು ನಿಮ್ಮದಾಗಿಸಿಕೊಳ್ಳಬಹುದಾಗಿದೆ. ಹಾಗಿದ್ರೆ ನೋಡೋಣ ಅಂಶಿ ಸಮಾಸ ಅಂದ್ರೆ ಏನು ಅಂತ. ಹಾಗಿದ್ರೆ ಅಂಶಿ ಸಮಾಸ ಅಂದ್ರೆ ಏನು ಅಂತ ಈಗ ನೋಡೋಣ. ಪೂರ್ವೋತ್ತರ ಪದಗಳು ಅಂಶಾಂಶಿ ಭಾವ ಸಂಬಂಧದಿಂದ ಸೇರಿ ಪೂರ್ವ ಪದದ ಅರ್ಥವು ಪ್ರಧಾನವಾಗಿ ಉಳ್ಳ ಸಮಾಸಕ್ಕೆ ಅಂಶಿ ಸಮಾಸ ಎನ್ನುವರು. ನೋಡಿ, ಅಂಶಿ ಸಮಾಸದ ನಿಯಮ ಹೇಳ್ತಾ ಇದೆ ಏನಂತ, ಪೂರ್ವೋತ್ತರ ಪದಗಳು ಅಂದ್ರೆ ಪೂರ್ವ ಪದಗಳು ಮತ್ತೆ ಉತ್ತರ ಪದಗಳು ಇದೆಯಲ್ಲ, ಇವು ಅಂಶಾಂಶಿ ಭಾವ ಸಂಬಂಧದಿಂದ ಸೇರ್ಬೇಕಾಗಿರತ್ತೆ. ಅಂಶಾಂಶಿ ಅಂತ ಹೇಳಿದ್ರೆ ಇದು ಅಂಶ ಪ್ಲಸ್ ಅಂಶಿ ಅಂತ ನಾವೇನ್ ಮಾಡ್ಬೇಕು, ಅದನ್ನ ನಾವದನ್ನ ಓದ್ಬೇಕಾಗತ್ತೆ. ಈ ರೀತಿ ಅಂಶಾಂಶಿ ಭಾವ ಸಂಬಂಧದಿಂದ ಸೇರಿದಾಗ ಅದರಲ್ಲಿ ಪೂರ್ವ ಪದದ ಅರ್ಥ ಅನ್ನುವಂಥದ್ದು ಪ್ರಧಾನವಾಗಿ ಬಂದ್ರೆ ಅಥವಾ ಮುಖ್ಯವಾಗಿ ಬರ್ತಾ ಇದೆ ಅಂತ ಹೇಳಿದ್ರೆ ಅಂತ ಸಮಾಸವನ್ನೇ ನಾವೇನಂತ ಕರಿತೀವಿ, ಅಂಶಿ ಸಮಾಸ ಅಂತ ಕರಿತೀವಿ. ಇಲ್ಲಿ ಗಮನಿಸ್ಕೋಬೇಕು ನಾವು, ಪೂರ್ವ ಪದದ ಅರ್ಥವು ಉತ್ತರ ಪದದ ಅಂಶದಲ್ಲಿ ಸೇರುತ್ತದೆ. ಅಂದ್ರೆ ಇಲ್ಲಿ ಪೂರ್ವ ಪದ ಅನ್ನುವಂಥದ್ದು ಏನಾಗ್ತಾ ಇದೆ, ಅಂಶಿ ಅನ್ನುವಂಥದ್ದು ಇರುತ್ತೆ. ಉತ್ತರ ಪದ ಅಂತ ನಾವು ತಗೊಂಡಾಗ ಅಂಶ ಅನ್ನುವಂಥದ್ದು ಇರುತ್ತೆ. ಈ ಪೂರ್ವ ಪದದಲ್ಲಿ ಏನು ಅರ್ಥ ಇರುತ್ತೋ ಅದೇನಾಗ್ತಾ ಇದೆ, ಆ ಅರ್ಥ ಉತ್ತರ ಪದದಲ್ಲಿ ಇರುವಂತಹ ಅಂಶದೊಂದಿಗೆ ಸೇರುತ್ತೆ. ಹಾಗಾಗಿ ನಾವು ಅದನ್ನ ಏನಂತ ಕರಿತೀವಿ ಅಂತ ಹೇಳಿದ್ರೆ ಅವ್ಯಯೀ ಭಾವ ಅಂತ ನಾವದನ್ನ ಕರಿತೀವಿ. ಏನಾಗಿದ್ರೆ ಅಂಶಿ ಅಂದ್ರೇನು, ಅಂಶ ಅಂದ್ರೆ ಏನಾಗಿದ್ರೆ ನೋಡೋಣ. ಇಲ್ಲಿ ಗಮನಿಸಿ, ಅಂಶಿ ಅಂತ ಹೇಳಿದ್ರೆ ಈಗ ಈ ರೀತಿ ಒಂದು ವಸ್ತು ಇದೆ ಅಂತ ಭಾವಿಸ್ಕೊಳ್ಳೋಣ, ಆಯ್ತಾ? ಈ ರೀತಿ ಒಂದು ಸಂಪೂರ್ಣವಾಗಿದೆ ವಸ್ತು ಅಲ್ವಾ, ಇದನ್ನ ನಾವೇನಂತ ಕರಿತೀವಿ ಅಂತ ಹೇಳಿದ್ರೆ ಅಂಶಿ ಅಂತ ಕರ್ಕೊಳ್ತೀವಿ. ಗೊತ್ತಾಗ್ತದೆ ಅಲ್ವಾ? ಸಂಪೂರ್ಣವಾಗಿರುವಂತಹ ವಸ್ತುವನ್ನ ಏನಂತ ಕರಿತೀವಿ ನಾವು, ಅಂಶಿ ಅಂತ ಕರಿತೀವಿ. ಈ ಸಂಪೂರ್ಣವಾಗಿರುವಂತಹ ಈ ವಸ್ತುವಿನಲ್ಲಿ ಒಂದು ಭಾಗವನ್ನ ನೋಡಿ, ಎಷ್ಟೊಂದು ಭಾಗ ಇದೆ ಅಲ್ವಾ, ಇದರಲ್ಲಿ ಒಂದು ಭಾಗವನ್ನ ನಾವೇನಂತ ಕರಿತೀವಿ ಅಂತ ಹೇಳಿದ್ರೆ ಅಂಶ ಅಂತ ನಾವದನ್ನ ಕರಿತೀವಿ. ಅರ್ಥ ಆಗಿದೆ ಅಲ್ವಾ ಈಗ ಅಂಶಿ ಅಂದ್ರೇನು, ಅಂಶ ಅಂದ್ರೇನು ಅಂತ.
ಇಲ್ಲಿ ಗಮನಿಸಿ, ಪೂರ್ವ ಪದವು ಅಂಶ, ಉತ್ತರ ಪದವು ಅಂಶಿ ಸಂಬಂಧದಿಂದ ಕೂಡಿದ್ದು ಪದ ವಿಗ್ರಹಿಸಿ ಬರೆದಾಗ ಪೂರ್ವ ಪದವು ಅಂಶಿಯಾಗಿ ಉತ್ತರ ಪದವು ಅಂಶವಾಗಿ ಪರಿವರ್ತನೆ ಹೊಂದಿ, ವೆರಿ ಇಂಪಾರ್ಟೆಂಟ್, ಪರಿವರ್ತನೆ ಹೊಂದಿ ಪೂರ್ವ ಪದವೇ ಮುಖ್ಯವಾಗಿದ್ದರೆ ಅದನ್ನೇ ನಾವೇನಂತ ಕರಿತೀವಿ? ಅಂಶಿ ಸಮಾಸ ಅಂತ ನಾವಿದನ್ನ ಕರಿತೀವಿ. ಈಗ ಆಲ್ರೆಡಿ ನಾನು ಹೇಳ್ದೆ, ಅಂಶ ಅಂದ್ರೇನು ಅಂಶಿ ಅಂದ್ರೇನು ಅಂತ ಗೊತ್ತಾಗಿದೆ. ಅದು ಕ್ಲಾರಿಟಿ ಇದ್ರೆ ಮಾತ್ರ ನಮಗೆ ಉದಾಹರಣೆಗಳನ್ನ ಬಿಡಿಸ್ಬೇಕಾದ್ರೆ ನಮಗೆ ಸುಲಭ ಆಗತ್ತೆ. ಅರ್ಥ ಆಗಿದೆ ಅಲ್ವಾ ಅದು? ಆಗಿದ್ರೆ ನೋಡೋಣ. ಈಗ ಪೂರ್ವ ಪದ ಅಂಶ, ಉತ್ತರ ಪದ ಅಂಶಿ ಇದೆ ಅಲ್ವಾ? ನಾವು ವಿಗ್ರಹಿಸಿ ಬರೆದಾಗ ಅಂದ್ರೆ ಈಗ ಒಂದು ಉದಾಹರಣೆ ಕೊಟ್ಟಿರ್ತಾರೆ, ಆಯ್ತಾ? ಆ ಉದಾಹರಣೆಯನ್ನ ನಾವೇನ್ ಮಾಡ್ತೀವಿ? ಬಿಡಿಸ್ತೀವಿ ಅಲ್ವಾ? ಬಿಡಿಸಿ ಬರೆಯೋದನ್ನೇ ವಿಗ್ರಹಿಸಿ ಬರೆಯೋದು ಅಂತ ಹೇಳ್ತೀವಿ, ಆಯ್ತಾ? ಬಿಡಿಸಿ ಬರ್ದಾಗ ಏನಾಗತ್ತೆ ಅಂತ ಹೇಳಿದ್ರೆ ಪೂರ್ವ ಪದ ಅನ್ನುವಂಥದ್ದು ಅಂಶಿ ಆಗತ್ತೆ, ಉತ್ತರ ಪದ ಅನ್ನುವಂಥದ್ದು ಅಂಶವಾಗಿ ಏನಾಗತ್ತೆ? ಪರಿವರ್ತನೆಯನ್ನ ಹೊಂದುತ್ತೆ. ಆ ರೀತಿ ಪರಿವರ್ತನೆ ಹೊಂದಿ ಚೇಂಜ್ ಆಗಿ ಏನಾಗತ್ತೆ? ಪೂರ್ವ ಪದ ಅನ್ನುವಂಥದ್ದು ಮುಖ್ಯವಾಗಿ ನಾವದನ್ನ ನೋಡ್ತೀವಿ. ಹಾಗಾಗಿ ನಾವದನ್ನ ಅಂಶಿ ಸಮಾಸ ಅಂತ ಕರಿತೀವಿ. ಯಾವ ರೀತಿ ಇದು? ಇದನ್ನ ಉದಾಹರಣೆ ಸಮೇತ ಈಗ ನೋಡೋಣ. ಇಲ್ಲಿ ಗಮನಿಸಿ, ಇಂದಲೇ ಅಂತ ಇದೆ ಅಲ್ವಾ? ಇಂದಲೇ ಅಂತ ನಾವು ತಗೊಂಡಾಗ ಇದನ್ನ ಬಿಡಿಸ್ಕೊಳ್ಳಿ ಹಾಗೆ, ಹಿಂದೆ ಪ್ಲಸ್ ತಲೆ ಅಂತ ಬರ್ತಾ ಇದೆ ಅಲ್ವಾ? ಹಿಂದೆ ಅನ್ನುವಂಥದ್ದು ಪೂರ್ವ ಪದ ಆಯ್ತು, ತಲೆ ಅನ್ನುವಂಥದ್ದು ಏನಾಗುತ್ತೆ ನಮ್ಗೆ? ಉತ್ತರ ಪದ ಆಗತ್ತೆ, ಹೌದಲ್ವಾ? ಆದ್ರೆ ಅಂಶಿ ಸಮಾಸದಲ್ಲಿ ಏನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ, ಇದನ್ನ ವಿಗ್ರಹಿಸಿ ಬರಿಬೇಕಾದ್ರೆ ಏನಾಗತ್ತೆ ಅಂತ ಹೇಳಿದ್ರೆ, ಇಲ್ಲಿ ಪೂರ್ವ ಪದ ಅನ್ನುವಂಥದ್ದು ಉತ್ತರ ಪದ ಆಗಿ ಏನಾಗತ್ತೆ? ಅದು ಕನ್ವರ್ಟ್ ಆಗತ್ತೆ, ಅಂದ್ರೆ ಬದಲಾವಣೆ ಹೊಂದುತ್ತೆ. ಇಲ್ಲಿ ಬರುವಂತಹ ಉತ್ತರ ಪದ ಅನ್ನುವಂಥದ್ದು ಪೂರ್ವ ಪದ ಆಗತ್ತೆ. ಅರ್ಥ ಆಗ್ತಿದೆ ಅಲ್ವಾ? ಪೂರ್ವ ಪದ ಉತ್ತರ ಪದ ಆಗತ್ತೆ, ಉತ್ತರ ಪದ ಅನ್ನುವಂಥದ್ದು ಪೂರ್ವ ಪದವಾಗಿ ಏನಾಗತ್ತೆ? ಬದಲಾವಣೆಯನ್ನ ಹೊಂದುತ್ತೆ. ಈಗ ನಮ್ಗೆ ಗೊತ್ತಾಗಿದೆ, ಇದು ಹಿಂದಲೆ ಅನ್ಬೇಕಾದ್ರೆ ಹಿಂದೆ ತಲೆ ಅಂತ ಬರ್ತಿದೆ ಅಂತ. ಈಗ ನಾವೇನ್ ಮಾಡ್ಕೋಬೇಕು? ಅದನ್ನ ಉಲ್ಟಾ ಮಾಡ್ಕೋಬೇಕು ಅಲ್ವಾ? ಯಾವ ರೀತಿ? ತಲೆಯ ಪ್ಲಸ್ ಇಂದು, ನೋಡಿ, ತಲೆಯ ಪ್ಲಸ್ ಇಂದು. ಈಗ ಏನಾಯ್ತಿದು? ಬದಲಾವಣೆ ಹೊಂತು. ಬದಲಾವಣೆ ಗೊತ್ತಾಗ್ತದೆ ಅಲ್ವಾ ಅದು? ಇವಾಗ ತಲೆಯ ಅನ್ನುವಂಥದ್ದು ಏನಾಗ್ತಾ ಇದೆ? ಪೂರ್ವ ಪದ ಆಗ್ತಾ ಇದೆ. ಇಂದು ಅನ್ನುವಂಥದ್ದು ಉತ್ತರ ಪದ ಆಗ್ತಾ ಇದೆ. ಹಾಗೇನೆ ಅಂಶಿ ಅಂಶ ಅಂತ ಹೇಳ್ದೆ ನಾನು ಅಲ್ವಾ? ಪೂರ್ವ ಪದ ಅನ್ನುವಂಥದ್ದು ಯಾವಾಗಲೂ ಕೂಡ ಏನಾಗಿರುತ್ತದು? ಅಂಶಿ ಆಗಿರುತ್ತೆ ಅಲ್ವಾ? ಉತ್ತರ ಪದ ಅನ್ನುವಂಥದ್ದು ಅಂಶ ಆಗಿರುತ್ತೆ ಅಲ್ವಾ? ಈಗ ತಲೆ ಅಂತ ನಾವು ತಗೊಂಡಾಗ ಅದು ಸಂಪೂರ್ಣವಾಗಿರುವಂತ ವಸ್ತು, ಹಾಗಾಗಿ ನಾವು ಅದನ್ನ ಅಂಶಿ ಅಂತ ಕರ್ಕೊಂಡ್ವಿ ಅಲ್ವಾ? ತಲೆ ಏನಾಗತ್ತೆ? ಅದ್ರ ಒಂದು ಭಾಗವನ್ನ ಹೇಳ್ತಾ ಇದೆ ಇದು. ಹಿಂದೆ, ಹಿಂದಲೆ ಅಂತೆಲ್ಲ ಹೇಳ್ತೀವಲ್ವಾ, ಅಂದ್ರೆ ಅದನ್ನೇ ಇಲ್ಲಿ ಹೇಳ್ತಾ ಇರೋದು. ಹಿಂದೆ ಇರ್ಬೋದು ಅಥವಾ ತಲೆಯ ಮುಂಭಾಗ ಇರ್ಬೋದು ಅಲ್ವಾ? ಈ ರೀತಿ ಅಂದ್ರೆ ಈ ಸಂಪೂರ್ಣ ವಸ್ತುವಿನ ಒಂದು ಭಾಗವನ್ನ ಏನ್ ಮಾಡ್ತಾ ಇದೆ? ಉತ್ತರ ಪದ ಅನ್ನುವಂಥದ್ದು ತಿಳಿಸ್ತಾ ಇದೆ. ಹಾಗಾಗಿ ನಾವೇನ್ ಮಾಡ್ತಾ ಇದೀವಿ ಇಲ್ಲಿ? ಯಾವುದರ ಅರ್ಥ ಮುಖ್ಯವಾಗಿರ್ಬೇಕು ಅಂತ ಹೇಳಿದ್ರು? ಪೂರ್ವ ಪದದ ಅರ್ಥ ಮುಖ್ಯವಾಗಿರ್ಬೇಕು ಅಂತ ಹೇಳಿದ್ರು, ಹೌದಲ್ವಾ? ತಲೆ ಎನ್ನುವಂಥದ್ದೇ ಇಂಪಾರ್ಟೆಂಟ್ ಇಲ್ಲಿ ಅಲ್ವಾ? ತಲೆ ಇರೋದಕ್ಕಲ್ವಾ ನಾವಿಲ್ಲಿ ಏನ್ ಮಾಡ್ತಾ ಇದೀವಿ, ಅದು ಹಿಂದೆನಾ ಮುಂದೆನಾ ಅಂತ ನಾವು ಭಾಗಗಳನ್ನ ನಾವಲ್ಲಿ ಗುರುತಿಸೋದಕ್ಕೆ ಸಾಧ್ಯ ಆಗ್ತಾ ಇದೆ. ಸೊ ಹಾಗಾಗಿ ನಾವೇನ್ ಮಾಡ್ತಾ ಇದೀವಿ, ಇದನ್ನ ಯಾವ ಸಮಾಸ ಅಂತ ನಾವು ಕರಿತಾ ಇದೀವಿ? ಇದನ್ನ ಎಸ್, ಅಂಶಿ ಸಮಾಸ ಅಂತ ನಾವ್ ಇದನ್ನ ಕರಿತೀವಿ. ಹಾಗೆ ಈಗ ಇನ್ನೊಂದು ಉದಾಹರಣೆಯನ್ನ ನೋಡೋಣ. ಮುಂದಲೆ ಅಂತ ಇದೆ. ಯಾವ ರೀತಿ ಬರ್ತೀರಾ ಮುಂದಲೆಯನ್ನ? ಎಸ್, ತಲೆಯ ಪ್ಲಸ್ ಮುಂದು ಅಲ್ವಾ? ಇಲ್ಲಿ ನಾವು ಓದ್ಬೇಕಾದ್ರೆ ಮುಂದೆ ತಲೆ ಅಂತ ಬಂತು. ಆದ್ರೆ ನಾವದನ್ನ ಯಾವ ರೀತಿ ತಗೋಬೇಕದನ್ನ? ಇದನ್ನ ಒಂದು ಕೀ ವರ್ಡ್ ಆಗಿ ನೆನಪಲ್ಲಿ ಇಟ್ಕೋಬೇಕು ಮೈಂಡ್ ಮ್ಯಾಪ್ ಅಲ್ಲಿ ಅಂತ ಹೇಳಿದ್ರೆ ಉಲ್ಟಾ ಪಲ್ಟಾ ಅಂತ ಬೇಕಾದ್ರೂ ಇಟ್ಕೋಬಹುದು ಅಲ್ವಾ? ಈಸಿಯಾಗಿ ಅದು ಮೈಂಡಿಗೆ ಬರುವಂತದ್ದಾಗಿರತ್ತೆ. ಸೊ ಇದನ್ನ ಬಿಡಿಸ್ಬಾರ್ದಾಗ ಏನಾಯ್ತು ಈಗ? ತಲೆಯ ಪ್ಲಸ್ ಮುಂದಾಯ್ತು, ಇದು ಪೂರ್ವ ಪದ ಆಯ್ತು. ಪೂರ್ವ ಪದ ಅನ್ನುವಂಥದ್ದು ಏನಾಗಿರ್ಬೇಕು? ಸಂಪೂರ್ಣವಾಗಿ ನಮ್ಗೆ ತಿಳಿಸುವಂಥದ್ದಾಗಿರ್ಬೇಕು, ಅಂಶಿ ಆಗಿರ್ಬೇಕು ಅಲ್ವಾ? ಇದಾಗಿದೆ ಅಲ್ವಾ? ಮುಂದು ಅನ್ನುವಂಥದ್ದು ಅದರ ಒಂದು ಭಾಗವಾಗಿರ್ಬೇಕು, ಅಂಶ ಅಂತ ಕರ್ಕೊಳ್ತೀವಿ. ಸೊ ಅಂಶಿ ಅಂಶದಿಂದ ಕೂಡಿದೆ. ಮತ್ತೆ ಏನಾಗ್ತಾ ಇದೆ? ಪೂರ್ವ ಪದದ ಅರ್ಥ ಮುಖ್ಯವಾಗಿರೋದನ್ನ ನಾವಿಲ್ಲಿ ನೋಡ್ತಾ ಇದೀವಿ. ಕೊನೆ ಉಪ್ಪು ಅಂತ ಇದೆ. ಯಾವ ರೀತಿ ಬಿಡಿಸ್ತೀರಾ ಆಗಿದ್ರೆ ಕೊನೆ ಹುಬ್ಬುನ? ಉಬ್ಬಿನ ಪ್ಲಸ್ ಕೊನೆ ಅಲ್ವಾ? ಉಬ್ಬಿನ ಪ್ಲಸ್ ಕೊನೆ. ಗೊತ್ತಾಗ್ತಿದೆ ಅಲ್ವಾ ಈಗ ಪೂರ್ವ ಪದ ಮತ್ತೆ ಉತ್ತರ ಪದ ಯಾವ ರೀತಿ ತಗೊಂಡಿದ್ದಾರೆ ಅಂತ? ಹಾಗಿದ್ರೆ ಹೊರಮೈ, ಹೊರಮೈಯನ್ನ ಯಾವ ರೀತಿ ಬಿಡಿಸ್ತೀರಾ ಆಗಿದ್ರೆ? ಮೈಯ ಪ್ಲಸ್ ಹೊರಗೆ. ಎಸ್, ಮೈಯ ಪ್ಲಸ್ ಹೊರಗೆ. ಹೊಳಮೈ, ಎಸ್, ಮೈಯ ಪ್ಲಸ್ ಒಳಗೆ. ಬಿಡಿಸೋದು ಗೊತ್ತಾಗ್ತಿದೆ ಅಂತ ಅನ್ಕೊಳ್ತೀನಿ. ಒಳಗೆ ನೋಡಿಲಿ ಕೆಳದುಟಿ ಅಂತ ಇದೆ ಅಲ್ವಾ? ಯಾವ ರೀತಿ ಬಿಡಿಸ್ತೀರಾ ಇದನ್ನ? ತುಟಿಯ ಪ್ಲಸ್ ಕೆಳಗೆ ಆಗತ್ತೆ, ಹೌದಲ್ವಾ? ಇದನ್ನ ಉಲ್ಟಾ ಪಲ್ಟಾ ಮಾಡಿ ಅಲ್ವಾ? ಅಂದ್ರೆ ಪೂರ್ವ ಪದ ಉತ್ತರ ಪದ ಆಗುತ್ತೆ, ಉತ್ತರ ಪದ ಪೂರ್ವ ಪದ ಆಗ್ತಾ ಇದೆ ಇಲ್ಲಿ ಅಲ್ವಾ? ತುಟಿಯ ಪ್ಲಸ್ ಕೆಳಗೆ. ಗೊತ್ತಾಗ್ತಿದೆ ಅಲ್ವಾ? ಈಗ ಅಂಶಿ ಸಮಾಸವನ್ನ ಇನ್ನೊಂದಷ್ಟು ಉದಾಹರಣೆ ಸಮೇತ ಈಗ ನೋಡೋಣ. ಗಮನಿಸಿ, ಇಲ್ಲಿ ಕಡೆಗಣ್ಣು ಅಂತ ಇದೆ. ಯಾವ ರೀತಿ ಬಿಡಿಸ್ತೀರಾ? ಎಸ್, ಈಗ ಆಲ್ರೆಡಿ ಹೇಳಿದ್ದೀನಿ ನಾನು. ಇಲ್ಲಿ ಬರುವಂತ ಪೂರ್ವ ಪದ ಉತ್ತರ ಪದವಾಗಿ ಬರುತ್ತೆ, ಇಲ್ಲಿ ಬರುವಂತ ಉತ್ತರ ಪದ ಪೂರ್ವ ಪದವಾಗಿ ನಮ್ಗೆ ಬರುತ್ತೆ ಅಲ್ವಾ? ಹಾಗಾಗಿ ಕಣ್ಣಿನ ಪ್ಲಸ್ ಕಡೆ ಅಲ್ವಾ? ಕಣ್ಣಿನ ಪ್ಲಸ್ ಕಡೆ.
ಏನಾಯ್ತು? ಕಡೆಗಣ್ಣು. ಹಾಗಿದ್ರೆ ಅಂಗಾಲು ಯಾವ ರೀತಿ ಬಿಡಿಸ್ತೀರಾ ನೋಡಿ, ಇಲ್ಲಿ ಕಾಲು ಅಂತ ಇದೆ ಅಲ್ವಾ? ಸೊ ಹಾಗಾಗಿ ಇಲ್ಲಿ ಕಾಲ ಪ್ಲಸ್ ಏನಾಗತ್ತೆ? ಅಡಿ. ಕಾಲ ಪ್ಲಸ್ ಅಡಿ ಅಥವಾ ಕಾಲಿನ ಪ್ಲಸ್ ಅಡಿ ಅಂತ ಬರೆದ್ರು ಕೂಡ ಸರಿಯಾಗಿರುವಂಥದ್ದು ಆಗಿರುತ್ತೆ. ಕಾಲ ಪ್ಲಸ್ ಅಡಿ ಅಂತನೂ ಬಿಡಿಸ್ಬೋದು ಇದನ್ನ, ಅಥವಾ ಕಾಲಿನ ಪ್ಲಸ್ ಅಡಿ ಅಂತನೂ ಕೂಡ ಇದನ್ನ ಬಿಡಿಸ್ಬೋದಾಗಿರತ್ತೆ. ಹಾಗಿದ್ರೆ ಕೆಳಗೆರೆ ಅಂತ ಇದೆ, ಯಾವ ರೀತಿ ಬಿಡಿಸ್ತೀರಾ ನೋಡಿ. ಇಲ್ಲಿ ಏನ್ ತಗೊಳ್ತೀರಾ? ಗೆರೆ. ಗೆರೆ ಅಂದ್ರೆ ಗಾ ಬಂದಾಗ ಏನ್ ಬರುತ್ತೆ ಅಂತ ಹೇಳಿದ್ರೆ ಕಾ ಬರುತ್ತೆ ಇಲ್ಲಿ, ಆಯ್ತಾ? ಸೊ ಹಾಗಾಗಿ ಕೆರೆಯ ಪ್ಲಸ್ ಕೆಳಗೆ. ನೋಡಿ, ಕೆರೆಯ ಪ್ಲಸ್ ಕೆಳಗೆ ಏನಾಯ್ತು? ಕೆಳಗೆರೆ ಆಯ್ತು. ಗೊತ್ತಾಗ್ತಿದೆ ಅಲ್ವಾ ಯಾವ ರೀತಿ ಬಿಡಿಸ್ಬೇಕು ಅಂಶಿ ಸಮಾಸದಲ್ಲಿ ಅಂತ? ಅದೇ ತರನೇ ಮೇಂಗೈ ಅಂತ ಇದೆ. ಗೈ ಅಂದ್ರೆ ಕೈ ಬಂತು. ಈಗ ಆಲ್ರೆಡಿ ಹೇಳಿದ್ದೀನಿ, ಎಲ್ಲೆಲ್ಲಿ ಕಾ ಬರುತ್ತೋ ಅಲ್ಲೆಲ್ಲ ಗಾ ಬಂದಿರುತ್ತೆ, ಆಯ್ತಾ? ಈಗ ಮೇಂಗೈ ಅಂದ್ರೆ ಕೈ, ಕೈಯ ಪ್ಲಸ್ ಏನಾಗುತ್ತೆ? ಮೇಮ್. ಮೇಮ್ ಅಂತ ಏನರ್ಥ ಬರುತ್ತದು? ಮೇಲ್ಗಡೆ ಅಂತ ಅಲ್ವಾ? ಸೊ ಕೈಯ ಪ್ಲಸ್ ಮೇಲು. ಈ ರೀತಿ ನಾವು ಅಂಶ ಸಮಾಸವನ್ನ ಮಾಡ್ಬೇಕಾದ್ರೆ ಇದನ್ನ ಫಸ್ಟ್ ನೋಡ್ಕೊಳ್ಳಿ ಯಾವ ರೀತಿ ಕೊಟ್ಟಿದ್ದಾರೆ ಅಂತ. ಅದಾದ್ಮೇಲೆ ಏನಾಗತ್ತೆ ಅಂತ ಹೇಳಿದ್ರೆ ಇಲ್ಲಿರುವಂತ ಪೂರ್ವ ಪದ ಏನಾಗತ್ತೆ? ಉತ್ತರ ಪದ ಆಗತ್ತೆ. ಇಲ್ಲಿರುವಂತಹ ಉತ್ತರ ಪದ ಪೂರ್ವ ಪದ ಆಗತ್ತೆ. ಈ ಪೂರ್ವ ಪದ ಮತ್ತು ಉತ್ತರ ಪದವನ್ನ ನೀವು ತಗೊಂಡಾಗ ಏನ್ ಮಾಡ್ತೀರಾ? ಇಲ್ಲಿ ಪೂರ್ವ ಪದದಲ್ಲಿ ಸಂಪೂರ್ಣವಾಗಿರುವಂತಹ ಒಂದು ಅಂಶದಿಂದ ಅದು ಕೂಡಿರ್ಬೇಕು, ಅಂದ್ರೆ ಸಂಪೂರ್ಣ ವಸ್ತು ಅನ್ನುವಂಥದ್ದು ಇಲ್ಲಿ ಇರ್ಬೇಕಾಗತ್ತೆ. ಉತ್ತರ ಪದ ಅಂತ ತಗೊಂಡಾಗ ಈ ಒಂದು ಏನು ಸಂಪೂರ್ಣ ವಸ್ತು ಇರುತ್ತೋ ಅದರ ಒಂದು ಭಾಗ ಆಗಿರತ್ತೆ. ಇನ್ನೂ ಸಿಂಪಲ್ ಆಗಿ ತಗೋಬೇಕು ಅಂತ ಹೇಳಿದ್ರೆ ಇದು ಒಂದು ಸಂಪೂರ್ಣ ವಸ್ತು ಇದೆಯಾ ಅಂತ ನೋಡ್ಕೊಳ್ತೀರಾ, ಎಸ್ ಇದೆ ಅಂತ ಅನ್ಸಿದ್ರೆ ಇದರ ಒಂದು ಭಾಗ ಇದೆಯಾ ಅಂತ ನೋಡ್ಕೊಳ್ತೀರಾ, ಎಸ್ ಅದು ಇದೆ ಅಂತ ಹೇಳಿದ್ರೆ ಇದ್ರ ಅರ್ಥ ನೋಡ್ಕೊಳ್ತೀರಾ, ಎಸ್ ಪೂರ್ವ ಪದದ ಅರ್ಥ ಕೂಡ ಸರಿಯಾಗಿದೆ ಅಂತ ಹೇಳಿದ್ರೆ ಅದು ಮುಖ್ಯವಾಗಿದೆ ಅಂತ ಹೇಳಿದ್ರೆ ಕಣ್ಮುಚ್ಚಿ ಬರಿಬೋದು ಇದು ಅಂಶಿ ಸಮಾಸ ಅಂತ. ಸೊ ಫ್ರೆಂಡ್ಸ್, ಇದಿಷ್ಟು ಅಂಶಿ ಸಮಾಸಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯಾಗಿರುತ್ತೆ. ಇದು ಬೇರೆ ಸಮಾಸಗಳಿಗಿಂತ ಸ್ವಲ್ಪ ವಿಭಿನ್ನವಾಗಿ ಇರುವಂತ ಒಂದು ಸಮಾಸ ಆಗಿರುತ್ತೆ. ಆದ್ರೆ ಇದು ತುಂಬಾ ಸುಲಭವಾಗಿ ನಾವೇನ್ ಮಾಡ್ಬೋದು, ಇದನ್ನ ಮಾಡುವಂತದ್ದಾಗಿರತ್ತೆ. ಇಲ್ಲಿರುವಂತ ನಿಯಮವನ್ನ ಒಂದು ಸಲ ನೀವು ಅದನ್ನ ಅರ್ಥೈಸ್ಕೊಂಡ್ರೆ ಸಾಕಾಗತ್ತೆ. ಹಾಗೇನೆ ನಾನು ಕೊಟ್ಟಿರುವಂತ ಉದಾಹರಣೆಯೊಂದಿಗೆ ಇನ್ನೊಂದಷ್ಟು ಉದಾಹರಣೆಗಳ ಸಮೇತ ಈ ಸಮಾಸವನ್ನ ನೀವು ಮಾಡಿದ್ರೆ ಪರೀಕ್ಷೆಯಲ್ಲಿ ಸಂಪೂರ್ಣವಾದಂತಹ ಅಂಕಗಳನ್ನ ನಿಮ್ಮದಾಗಿಸ್ಕೋಬಹುದು. ಹಾಗಿದ್ರೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ಅವಶ್ಯಕತೆ ಯಾರ್ಯಾರಿಗೆ ಇದೆಯೋ ಅವರಿಗೆ ತಪ್ಪದೆ ಇದನ್ನ ಶೇರ್ ಮಾಡಿ, ಹಾಗೆ ಲೈಕ್ ಬಟನ್ ಒತ್ತುವುದನ್ನ ಮರೆಯದಿರಿ. ಇಲ್ಲಿಯ ತನಕ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. Thank you.